ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಅಪ್ಪ ಅಮ್ಮಂದಿರು ಮಗಳಿಗೆ ಬೇಗ ಮನೆಗೆ ಬಂದು ಸೇರು ಅಂತ ಹೇಳಿದ್ರೆ ಈಗ ಕೋಪ ಬರುತ್ತೆ. ನಾವೀಗ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಇದ್ದೀವಿ, ಇವ್ರೆಂತ ಈಗ ಹೇಳ್ತಿದ್ದಾರೆ, ಯಾವ ಕಾಲದಲ್ಲಿ ಇದ್ದಾರೆ, ಹಾಗೆಲ್ಲ ನೂರೆಂಟು ಪ್ರಶ್ನೆಗಳು ಹೆಣ್ಮಕ್ಳು ಮಾಡ್ತಾರೆ. ನಿಜವಾಗ್ಲೂ ನಾವು ಟ್ವೆಂಟಿ ಟ್ವೆಂಟಿ ಫೈವ್ ಇದ್ದ ಆಮೇಲೆ ಸುರಕ್ಷಿತವಾಗಿದ್ದೀವಾ ಅದನ್ನು ಕೂಡ ಯೋಚಿಸಿದ್ರೆ ಒಳ್ಳೇದು. ನಾವ್ ಹೇಳ್ತೀವಿ ಹೊರಗೆ ಹೋದಾಗ ಹೆಣ್ಮಕ್ಳು ನಡಿಲೇಬಾರ್ದ, ನಮಗೇನು ಫ್ರೀಡಮ್ ಇಲ್ವಾ? ನೋಡುವವರ ದೃಷ್ಟಿ ಬದಲಾಗ್ಬೇಕು ಅಷ್ಟೇ ಆಯ್ತಾ. ಹೌದು, ನೋಡುವವರ ದೃಷ್ಟಿ ಬದಲಾಗ್ಬೇಕು, ಆದ್ರೆ ಆಗಿಲ್ಲ ಇನ್ನು. ಎಷ್ಟೋ ಜನರು ಇನ್ನೂ ಅವರ ಕಣ್ಣುಗಳು ಹಳದಿಯಾಗಿಯೇ ಇದೆ. ಹಾಗಿದ್ದ ಮೇಲೆ ನಮ್ಮ ಸುರಕ್ಷತೆ ಬಗ್ಗೆ ನಾವು ಹೆಚ್ಚು ಜಾಗ್ರತೆ ವಹಿಸ್ಬೇಕು. ಹೆಣ್ಮಕ್ಳು ಏನು ಸ್ವಲ್ಪ ವಿವೇಚನೆ ಇಲ್ಲದೆ ಏನೇನೋ ಮಾಡಕ್ ಹೋದ್ರೆ ಅಲ್ಲಿ ಅಪಾಯಕ್ಕೆ ಸಿಲುಕೋದೇ ಹೆಚ್ಚು. ಚಿಕ್ಕ ಮಗುನು ಕೂಡ ಈಗ ಬಿಡ್ತಾ ಇಲ್ಲ, ಅರವತ್ತು ಎಪ್ಪತ್ತು ವರ್ಷದ ವಯಸ್ಸಾದ ವೃದ್ಧೆಯನ್ನು ಬಿಡ್ತಾ ಇಲ್ಲ ಅಂತ ಕಾಲ ಇದು. ಟ್ರೈನ್ ಆಗ್ಲಿ ಬಸ್ ಸ್ಟ್ಯಾಂಡ್ ಆಗ್ಲಿ ಎಲ್ಲಿಯೂ ಸುರಕ್ಷತೆ ಇಲ್ಲ. ಕೆಲವು ಹೆಣ್ಮಕ್ಳಿಗೆ ಅವರ ಮನೆಗಳಲ್ಲೇ ಸುರಕ್ಷತೆ ಇಲ್ಲ. ಅಂತದ್ರಲ್ಲಿ ಯಾವುದೋ ನಿರ್ಜನ ಪ್ರದೇಶಕ್ಕೆ ಬಾಯ್‌ಫ್ರೆಂಡ್ ಜೊತೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಕಾಲ ಆರಾಮಾಗಿ ಇಬ್ರು ರೊಮ್ಯಾನ್ಸ್ ಮಾಡಿ ಬರೋಣ ಅಂತ ಹೋದ್ರೆ ಹೇಗಾಗ್ಬೋದು, ಅದು ಕೂಡ ಯೋಚಿಸ್ಬೇಕು. ಈ ಪ್ರೇಮಿಗಳಾಗಿದ್ದಾಗ ನಾವಿಬ್ರೇ ಇರ್ಬೇಕು, ನಮ್ಮನ್ನ ಯಾರು ನೋಡಿದ್ರೆ ಕಷ್ಟ, ಹಾಗೆ ಹೀಗೆ ತಿಳಿಬಿಟ್ಟು ಸ್ವಲ್ಪ ಬೇರೆ ಬೇರೆ ಕಡೆಗೆ ಹೋಗೋದು ಸಹಜ. ಹಾಗೆ ಹೋಗುವಾಗ ಆ ಜಾಗ ಕೂಡ ಸುರಕ್ಷಿತ ಆಗಿರ್ಬೇಕಲ್ಲ. ನಮಗೆ ಸೇಫ್ಟಿ ಇಲ್ಲದ ಜಾಗದಲ್ಲಿ ಹೋಗಿ ತೊಂದರೆಗೆ ಸಿಲುಕಿದ ಮೇಲೆ ನಂತರ ಬೊಬ್ಬೆ ಹಾಕಿ ಏನು ಪ್ರಯೋಜನ? ಇಲ್ಲಿ ಕೂಡ ಆಗಿರೋದು ಅಂಥದ್ದೇ ಘಟನೆ. ಆ ಹೆಣ್ಮಗಳು ಈಗ ತುಂಬಾ ಒಂದು ಚಿಂತಾಜನಕ ಸ್ಥಿತಿಯಲ್ಲಿ ಇದ್ದಾಳೆ. ಅಂದ್ರೆ ಅವಳ ಪ್ರಾಣಾಪಾಯ ಏನು ಇಲ್ಲ, ಅವಳ ಅವಳ ಮನಸ್ಸಿಗೆ ತುಂಬಾ ಘಾಸಿ ಆಗಿದೆ ನಿಜ. ಈ ಸಂದರ್ಭದಲ್ಲಿ ಅದು ಇದು ಹೇಳಿ ಅವಳ ಮನೋಸ್ಥೈರ್ಯ ಕುಗ್ಗಿಸುವ ಪ್ರಯತ್ನವನ್ನು ಯಾರು ಮಾಡಬಾರ್ದು. ಅದೇ ಸಂದರ್ಭದಲ್ಲಿ ಎಲ್ಲಾ ಹೆಣ್ಮಕ್ಳು ಒಂದು ತಿಳ್ಕೊಳ್ಬೇಕು, ಇದನ್ನೊಂದು ಪಾಠ ಆಗಿ ತೆಗೆದುಕೊಳ್ಬೇಕು. ಬಾಯ್‌ಫ್ರೆಂಡ್ ಜೊತೆ ಎಲ್ಲ ಹೋಗುವಾಗ ನಾವ್ ಎಲ್ಲಿಗೆ ಹೋಗ್ತಿದ್ವಿ, ಯಾವ ಕಡೆ ಹೋಗ್ತಿದ್ವಿ, ಆ ಜಾಗ ನಮಗೆ ಎಷ್ಟರ ಮಟ್ಟಿಗೆ ಸುರಕ್ಷತೆ ನೀಡುತ್ತೆ ಎಂಬುದರ ಬಗ್ಗೆ ಕೂಡ ಗೊತ್ತಿರ್ಬೇಕು. ಏನೋ ನಮ್ಮ ಹುಡುಗ ಹೀರೋ, ಹತ್ತು ಜನ ಬಂದ್ರು ಹೊಡೆದಾಕ್ತಾನೆ, ಅದೆಲ್ಲ ಸಿನಿಮಾದಲ್ಲಿ ಮಾತ್ರ, ನಿಜ ಲೈಫಲ್ಲಿ ಹಾಗೆಲ್ಲ ನಡೆಯಲ್ಲ. ಈ ಘಟನೆ ಈಗ Tamilnadu ಇನಲ್ಲಿ ದೊಡ್ಡ ಸುದ್ದಿ ಆಗಿದೆ, ಸಾಕಷ್ಟು ಚರ್ಚೆಗಳನ್ನ ಹುಟ್ಟಾಕಿದೆ. ಏನಪ್ಪಾ ಅಂತ ನೋಡೋದಾದ್ರೆ, ಈ ಕಳೆದ ಭಾನುವಾರ ಈ ಘಟನೆ ನಡೆದಿರೋದು. ಅವತ್ತು ಕಾಲೇಜ್ ರಜಾ, ಹುಡುಗಿ ಲೇಡೀಸ್ ಹಾಸ್ಟೆಲ್ ನಲ್ಲಿ ಇರ್ತಾಳೆ. ಅವಳ ಬಾಯ್‌ಫ್ರೆಂಡ್ ಬಂದು ಅವಳನ್ನ ಪಿಕ್ ಮಾಡ್ತಾನೆ. ಅವರಿಬ್ರು ಹೀಗೆ ವೀಕೆಂಡ್ಗಳಲ್ಲಿ ಹೊರಗೆ ಹೋಗೋದೆಲ್ಲ ಸಹಜ, ಇಬ್ರು ಸುತ್ತಾಡ್ಕೊಂಡು ಬರ್ತಾ ಇದ್ರು.
ಹೀಗೆ ಸುತ್ತಾಡಕ್ಕೆ ಹೋದವರು ತಾವು ಸುತ್ತಾಡಕ್ಕೆ ಆಯ್ದುಕೊಂಡ ಜಾಗ ಮಾತ್ರ ಒಂದು ನಿರ್ಜನ ಕಾಡು ಪ್ರದೇಶ. coimbatore ಏರ್ಪೋರ್ಟ್ ಇದೆಯಲ್ಲ, ಅದರ ಹಿಂಭಾಗದಲ್ಲಿ ಒಂದು ನೂರೈವತ್ತು ಎಕರೆ ಕಾಡು ಪ್ರದೇಶವಿದೆ. ಅಲ್ಲಿ ಏನು ಮನೆ ಕಟ್ಟಡ ಎಂತ ಸುತ್ತಮುತ್ತ ಇಲ್ಲ, ಬರೀ ಕಾಡು. ಒಂದು ಏಳು ಎಂಟು ಗಂಟೆ ಮೇಲೆ ಅಲ್ಲಿಗೆ ಯಾರು ಹೋಗೋದೇ ಇಲ್ಲ. ಅಂತದ್ರಲ್ಲಿ ಇವರು ಹನ್ನೊಂದು ಗಂಟೆ ರಾತ್ರಿಯಲ್ಲಿ ಕಾರೊಳಗೆ ಕೂತು ಮಾತಾಡ್ತಾ ಇದ್ದಾರೆ. ಇವರು ಅಲ್ಲಿಗೆ ಹೋದ ಉದ್ದೇಶ ಏನು ಅಂತ ಎಲ್ಲರಿಗೂ ಸ್ಪಷ್ಟ ಗೊತ್ತಾಗುತ್ತೆ. ಯಾಕಂದ್ರೆ ಯಾರು ಇಲ್ಲದ ಪ್ರದೇಶಕ್ಕೆ ಇವರಿಗೆ ಹೋಗುವ ಅಗತ್ಯ ಇರ್ಲಿಲ್ಲ. ಇಬ್ರು ಕೂತು ಮಾತಾಡ್ಬೇಕಂದ್ರೆ ಕೆಫೆ ಆ ರೀತಿ ಒಂದು ಪ್ರದೇಶಗಳನ್ನ ಆಯ್ಕೆ ಮಾಡ್ಬೋದಾಗಿತ್ತು. ಇವ್ರು ಅಲ್ಲಿಗೆ ಹೋಗಿ ಮಾತಾಡ್ತಿರುವಾಗ ಮೂವರು ಅಲ್ಲಿಗೆ ಬಂದಿದ್ದಾರೆ. ಆ ಮೂವರು ಫುಲ್ ಕುಡ್ದಿರ್ತಾರೆ. ಕುಡ್ದು ಅವರು ಅವರ ಕಂಟ್ರೋಲ್ನಲ್ಲಿ ಅವ್ರು ಇರಲ್ಲ. ಅವರು ಬರುವಾಗ ಇವ್ರಿಗೆ ಗೊತ್ತಾಗತ್ತೆ ಏನೋ ಒಂದು ಅಪಾಯದ ಒಂದು ವಾಸನೆ. ಅವರು ಬಂದು ಇವ್ರನ್ನ ಕಾರಿಂದ ಕೆಳಗೆಳೆಯಕ್ಕೆಲ್ಲ ಹೇಳ್ತಾರೆ. ಇವ್ರು ಕೇಳಲ್ಲ. ಬೇಗ ಗ್ಲಾಸ್ ಎಲ್ಲ ಏರಿಸಿ ಕಾರ್ ಸ್ಟಾರ್ಟ್ ಮಾಡ್ಬೇಕು ಅನ್ನುವಾಗ ಅವ್ರಿಗೆ ಕೋಪ ಬಂದು ತಲ್ವಾರೆಲ್ಲ ಬೀಸಿ ಗ್ಲಾಸ್ ಪುಡಿ ಪುಡಿ ಮಾಡ್ತಾರೆ. ಹುಡ್ಗನ ಮೇಲೆನು ತಲ್ವಾರ್ ಬೀಸ್ತಾರೆ. ನಂತರ ಒಬ್ಬ ಹುಡ್ಗನ ಮೇಲೆ ತಲ್ವಾರ್ ಬೀಸುವ ಬೀಸಿದಾಗ ಮತ್ತಿಬ್ಬರು ಆ ಹುಡುಗಿಯನ್ನು ಕಾರಿನಿಂದ ಹೊರಗೆಳಿತಾರೆ, ಎತ್ತಾಕೊಂಡು ಹೋಗ್ತಾರೆ. ಹುಡುಗನ ಮೇಲೆ ಕತ್ತಿ ಬೀಸಿದ್ರಲ್ಲ, ಹಾಗಾಗಿ ಹುಡುಗನಿಗೆ ಸ್ವಲ್ಪ ಮಂಕಾಗಿ ಅವನು ಕುಸಿದು ಬಿಡ್ತಾನೆ. ಅದಾದ ನಂತರ ಒಂದು ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆ ಆದಾಗ ಅವನಿಗೆ ಸ್ವಲ್ಪ ಎಚ್ಚರ ಆಗುತ್ತೆ. ಆವಾಗ ಅವನು ಫೋನ್ ಮಾಡಿ ಈ ವಿಷಯವನ್ನು ಪೊಲೀಸ್ ಸ್ಟೇಷನ್ಗೆ ತಿಳಿಸ್ತಾನೆ, ತನ್ನ ಫ್ರೆಂಡ್ಸ್ಗೆ ತಿಳಿಸ್ತಾನೆ. ಪೊಲೀಸರು ತಕ್ಷಣವೇ ಕಾರ್ಯಪ್ರವೃತ್ತರಾಗ್ತಾರೆ. ಕೆಲವು ತಂಡಗಳನ್ನು ರೂಪಿಸಿ ಅಲ್ಲಿಗೆ ಮೇಲಾಧಿಕಾರಿಗಳಿಂದ ಹಿಡಿದು ಎಲ್ಲರೂ ಆಗಮಿಸ್ತಾರೆ. ಟಾರ್ಚ್ ಲೈಟ್, ಅದು ತುಂಬಾ ಕಾಡು, ಎಷ್ಟರ ಮಟ್ಟಿಗೆ ಕಾಡು ಅಂದ್ರೆ ಅಂತ ಕಾಡದು. ಆ ಕಾಡಿನಲ್ಲಿ ಟಾರ್ಚ್ ಲೈಟ್ ಹಾಕಿ ಎಲ್ಲ ಕಡೆ ಹುಡುಕಾಡ್ತಾರೆ. ಆ ಹುಡುಗಿ ಕಣ್ಣಿಗೆ ಬೀಳಲ್ಲ. ಸುಮಾರು ಬೆಳಗಿನ ಜಾವ ನಾಲ್ಕು ಗಂಟೆ ಹೊತ್ತಿಗೆ ಆ ಹುಡುಗಿ ಸ್ವಲ್ಪ ಇವರ ಹತ್ರಕ್ಕಿನ್ನ ಬರ್ತಾ ಇರ್ತಾಳೆ. ಆವಾಗ ಅವರ ಕಣ್ಣಿಗೆ ಬೀಳ್ತಾಳೆ. ಅವಳೊಂದು ಒಂದು ಗೋಡೆ ಇರುತ್ತೆ ಅಲ್ಲಿ, ಅಲ್ಲಿ ಹುಡುಕಿರ್ತಾರೆ. ಆದ್ರೆ ಆ ಕಡೆ ಇನ್ನೂ ಕಾಡು ಇರುತ್ತೆ, ತುಂಬಾ ಕತ್ಲೆ ಇರುತ್ತೆ. ಇವಳನ್ನು ಆ ಜಾಗದಲ್ಲಿ ಆ ಮೂವರು ಬಳಸಿ ಕಿತ್ತು ತಿಂದು ಬಿಟ್ಟಿರ್ತಾರೆ. ಈ ಕಡೆ ಇವ್ರಿಗೆ ಅದು ಗೊತ್ತೂ ಆಗಿರಲ್ಲ. ಇವ್ರು ಹುಡುಕಿ ಅವಳ ಮೈ ನಂತರ ಅವರು ಅವಳ ಉಡುಪುಗಳನ್ನೆಲ್ಲ ತೆಗೆದುಕೊಂಡು ಹೋಗ್ಬಿಟ್ಟಿರ್ತಾರೆ. ಅವಳನ್ನ ಕಂಡ ತಕ್ಷಣ ಪೊಲೀಸರು ತಕ್ಷಣ ಅವಳನ್ನ ರೆಸ್ಕ್ಯೂ ಮಾಡಿ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡ್ತಾರೆ. ಹುಡುಗನನ್ನು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡ್ತಾರೆ. ಆ ಮೂವರ ಹಿಸ್ಟ್ರಿ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿಯೇ ಅವರು ಒಂದು ಕೊಲೆ ಕೇಸಿನಲ್ಲಿ ಜೈಲಿಗೆ ಹೋದಂತವ್ರು. ಇಬ್ರು ಅಣ್ಣ ತಮ್ಮಂದಿರು, ಇನ್ನೊಬ್ಬ ಅವರ ಒಂದು ರಿಲೇಟಿವ್ ಅಂತೆ. ಎಲ್ಲ ಇಪ್ಪತ್ತೈದು ವರ್ಷದ ಒಳಗಿನ ಹುಡುಗರು. ಇವರು ಎಲ್ಲಿಂದ ಒಂದು ಬೈಕ್ ಕಳ್ಳತನ ಮಾಡಿ ಆ ಕಾಡಿಗೆ ಬಂದಿರ್ತಾರೆ. ಕುಡ್ದು ಕುಡಿತಾ ಇರುವಾಗಲೇ ಇವರ ಕಣ್ಣಿಗೆ ಈ ಕಾರ್ ನಿಂತಿರೋದು ಕಾಣುತ್ತೆ. ಅದ್ರ ಒಳಗೆ ಹುಡುಗ ಹುಡುಗಿ ಇರೋದನ್ನ ನೋಡಿ ನಂತರ ಅವರು ಈ ಕೃತ್ಯಕ್ಕೆ ಮುಂದಾಗ್ತಾರೆ.
ಈ ರೀತಿ ಕೊಲೆ ಆರೋಪಿಗಳು ಬೇಲ್ ಮೂಲಕ ಹೊರ ಬಂದವರು. ಅವ್ರು ಎಂತವ್ರು, ಅವ್ರು ಎಂತ ಹುಚ್ಚು ನಾಯಿಗಳು ಅಂತ ಈಗ ಎಲ್ಲರಿಗೂ ಸ್ಪಷ್ಟ ಆಗುತ್ತೆ. ಅಂತವರ ಕೈಯಿಂದ ನಾವು ಏನನ್ನು ನಿರೀಕ್ಷೆಗೆ ಸಾಧ್ಯ? ಒಳ್ಳೆತನನ ನಿರೀಕ್ಷೆ ಮಾಡ್ಲು ಸಾಧ್ಯನಾ? ಇಲ್ಲಿ ನಡೆದಿರೋದು ಕೂಡ ಹಾಗೆ. ಪೊಲೀಸರು ತಕ್ಷಣವೇ ಅವರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೂವರಲ್ಲಿ ಇಬ್ಬರ ಕಾಲಿಗೆ ಎರಡೆರಡು ಗುಂಡೇಟು ಬಿದ್ದಿದೆ, ಒಬ್ಬನ ಕಾಲಿಗೆ ಒಂದು ಗುಂಡೇಟು ಬಿದ್ದಿದೆ. ಅವರನ್ನು ಅರೆಸ್ಟ್ ಮಾಡಲಾಗಿದೆ. ಘಟನೆ ತುಂಬಾನೇ ಸದ್ದು ಮಾಡ್ತಿದೆ. ನಮಗೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾಯ್ತು, ಇನ್ನು ಹೆಣ್ಮಕ್ಳ ಮೇಲೆ ಈ ರೀತಿ ದೌರ್ಜನ್ಯ ನಡೀತಿದೆ, ನಮಗೆ ಸೇಫ್ಟಿ ಇದೆಯಾ ಅಂತ ಕೇಳ್ತಾ ಇದ್ದೀವಿ. ಆದ್ರೆ ಕೆಲವೊಂದು ಘಟನೆಗಳಿದೆಯಲ್ಲ, ಅದು ಕೈ ಮೀರಿ ನಡೆಯುತ್ತೆ. ನಮಗೆ ಆ ಬಗ್ಗೆ ಆಲೋಚನೆ ಮಾಡಿರೋದೇ ಇಲ್ಲ. ಮಗುನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಮಾಡೋದು, ಅಥವಾ ಮನೇಲಿ ಇದ್ದವರೇ ನಾವು ತುಂ ತುಂಬಾ ನಂಬಿ ಹೋದ ವ್ಯಕ್ತಿಗಳೇ ನಮ್ಮನ್ನು ಈ ರೀತಿ ಮಾಡೋದಲ್ಲ, ಅದು ಒಂದು ಘಟನೆ. ಆದ್ರೆ ಇದು ಇದೆಯಲ್ಲ, ಇದು ಬಯಸಿ ಬಯಸಿ ಆಪತ್ತನ್ನು ತಂದುಕೊಂಡಂತೆ. ಆ ಹುಡ್ಗ ಹುಡುಗಿ ಆ ತರ ಒಂದು ಕಾಡು ಪ್ರದೇಶಕ್ಕೆ ಹೋಗುವ ಅಗತ್ಯನೇ ಇರ್ಲಿಲ್ಲ. ರಾತ್ರಿ ಎಂಟು ಒಂಬತ್ತು ಹತ್ತು ಗಂಟೆಗೆಲ್ಲ ಅಲ್ಲಿಗೆ ಹೋಗ್ಬೇಕಾದ ಅವಶ್ಯಕತೆ ಏನಿತ್ತು? ಅವರಿಗೆ ಕೂತು ಮಾತನಾಡ್ಬೇಕಂದ್ರೆ ಒಂದು ಪಬ್ಲಿಕ್ ಸ್ಥಳಗಳಿಗೆ, ಕೆಫೆ ಅಂತದೆಲ್ಲ ಸಿಗುತ್ತೆ, ಅಲ್ಲಿ ಕೂತು ಮಾತಾಡ್ಬೋದಾಗಿತ್ತು. ಇನ್ನು ಆ ಹುಡುಗಿದ ಬಗ್ಗೆ ಹೇಳೋದಾದ್ರೆ, ಅವ್ರ ಅಮ್ಮ ಸಿಂಗಲ್ ಪ್ಯಾರೆಂಟ್, ತುಂಬಾ ಕಷ್ಟಪಟ್ಟು ಸಾಕಿದ್ದಾರೆ. ಅಪ್ಪ ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದು ತೀರೋಗಿದ್ದಾರೆ. ಅಮ್ಮ ಸಿಂಗಲ್ ಪ್ಯಾರೆಂಟ್ ಆಗಿ ಆ ಹುಡುಗಿನ ಬೆಳೆಸ್ತಾ ಇರೋದು. ಆಗ ಯೋಚಿಸಿ ಅವಳ ಮೇಲೆ ಎಷ್ಟು ನಂಬಿಕೆ ಇಟ್ಟಿರ್ತಾರೆ. ನಮ್ಮ ಮಗಳು ಎಲ್ಲೋ ಚೆನ್ನಾಗಿದ್ದಾಳೆ, ಹಾಸ್ಟೆಲ್ ನಲ್ಲಿ ಬಿಟ್ಟಿದ್ದೀವಿ, ಅಲ್ಲಿ ಓದ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಆ ಪೇರೆಂಟ್ಸ್ ನಂಬಿರ್ತಾರೆ. ಇವಳು ನೋಡಿದ್ರೆ ವೀಕೆಂಡ್ ಅಲ್ಲಿ ಹೀಗೆ ತಿರ್ಗಕ್ ಹೋಗಿ ಅಪಾಯವನ್ನು ತನ್ನ ಮೇಲೆ ಎಳೆದುಕೊಂಡಿದ್ದಾಳೆ. ಇತ್ತೀಚೆಗೆ ಮೈಸೂರಿನಲ್ಲಿ ಆದ ಘಟನೆ ನೋಡಿ, ಒಂಬತ್ತು ವರ್ಷದ ಬಲೂನ್ ಮರ ಹುಡುಗಿ, ಏನೂ ಗೊತ್ತಿರಲ್ಲ. ಆ ಪೇರೆಂಟ್ಸ್ ಜೊತೆ ಮಲಗಿದ್ದ ಹುಡುಗಿನೇ ಎತ್ಕೊಂಡೋಗಿ ಒಬ್ಬ ಕೀಚಕ ಮುಕ್ಕಿ ಬಿಟ್ಟಿದ್ದಾನೆ, ಅದ್ರ ಜೀವನೇ ತೆಗೆದು ಬಿಟ್ಟಿದ್ದಾನೆ. ಇಲ್ಲೇ ಪುಣ್ಯಕ್ಕೆ ಈ ಹುಡುಗ ಅವಳ ಜೀವಕ್ಕೆ ಅಪಾಯ ಮಾಡೋ ಪ್ರಯತ್ನ ಮಾಡಿಲ್ಲ. ಅಲ್ಲದಿದ್ರೆ ಇನ್ನೂ ಒಂದು ಸ್ಥಿತಿ ಏನಾಗ್ತಿತ್ತು ಗೊತ್ತಿಲ್ಲ. ಹೆಣ್ಮಕ್ಳೇ ಯಾವತ್ತು ಜಾಗ್ರತೆ ವಹಿಸಿ. ಯಾರಾದ್ರೂ ಹೇಳುವಾಗ ನಮಗೆ ಕೋಪ ಬರುತ್ತೆ, ಇವ್ರು ಏನ್ ಹೀಗೆ ಹೇಳ್ತಿದ್ದಾರೆ, ರಾತ್ರಿ ತಿರುಗಬೇಡ ಅಂತ ಯಾಕೆ ಹೇಳ್ತಿದ್ದಾರೆ ಅಂತ. ನಾವು ನಮ್ಮ ನಾವು ಯಾರ ನಂಬಿದವ್ರ ಜೊತೆನೆ ಹೋಗ್ಲಿ, ಅವ್ರು ನಮ್ಮ ಫ್ರೆಂಡೇ ಆಗಿರ್ಲಿ, ಬಾಯ್ ಫ್ರೆಂಡೇ ಆಗಿರ್ಲಿ, ನಾವು ಹೋಗುವ ಜಾಗ ಸುರಕ್ಷಿತವಾಗಿ ಇಲ್ಲ ಅಂದ್ರೆ ಅಲ್ಲಿಗೆ ಹೋಗದಿರದೆ ಒಳ್ಳೇದು. ಯಾಕೆಂದ್ರೆ ಹುಚ್ಚು ನಾಯಿಗಳು ಇನ್ನೂ ಇದ್ದಾರೆ ಈ ಸಮಾಜದಲ್ಲಿ. ಜಾಗ್ರತೆ, ಜಾಗ್ರತೆ.